ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. RK Pora ಚಾನಲ್ಗೆ ಸುಸ್ವಾಗತ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ನಾವು ಕರ್ನಾಟಕ ಸರ್ಕಾರದ ಆಹಾರ ನಾಗರಿಕ ಸರಬರಾಜು ಮತ್ತು ಗ್ರಾಹಕರ ವ್ಯವಹಾರ ಇಲಾಖೆಯಲ್ಲಿ ನಾವು ರೇಷನ್ ಕಾರ್ಡ್ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಸ್ನೇಹಿತರೆ. ರೇಷನ್ ಕಾರ್ಡ್ ಮಾಹಿತಿ ಏನಪ್ಪ ಅಂದರೆ, ಈಗಾಗಲೇ ಕೆಲವೊಬ್ಬರಿಗೆ ರೇಷನ್ ಕಾರ್ಡ್ ಬಂದಾಗುವ ಒಂದು ಸಾಧ್ಯತೆ ಇದೆ ಸ್ನೇಹಿತರೆ. ಯಾಕಪ್ಪ ಅಂದರೆ ಬಹಳಷ್ಟು ಜನರದ್ದು eKYC ಆಗಿಲ್ಲ ಸ್ನೇಹಿತರೆ. ಯಾಕಪ್ಪ ಅಂದರೆ ಕೆಲವೊಬ್ಬರು eKYC ಮಾಡಿಸಿದ್ದಾರೆ, ಕೆಲವೊಬ್ಬರು ಪೆಂಡಿಂಗ್ ಇದೆ ಸ್ನೇಹಿತರೆ. BPL, APL, AAY card ದಾರರು ತುಂಬ ಎಚ್ಚರದಿಂದ ನೀವು ನಿಮ್ಮ eKYC ತಪ್ಪದೇ ಮಾಡಿಸಿ ಸ್ನೇಹಿತರೆ. ಇಲ್ಲಾಂದರೆ ನಿಮ್ಮದು ಈಗ ಬರ್ತಕ್ಕಂಥ ಗೃಹಲಕ್ಷ್ಮಿದು 2000 ರೂಪಾಯಿ ಹಣ ಕೂಡ ಬಂದಾಗುತ್ತೆ. ಇದು ಒಂದು ಸರ್ಕಾರದ ಆದೇಶ ಆಗಿದೆ ಸ್ನೇಹಿತರೆ. ಸೊ ಈ ತಿಂಗಳೇ ಲಾಸ್ಟ್ ಡೇಟ್ ಇದೆ. ಸೊ ಹಾಗಾಗಿ ನೀವು ಯಾರೆಲ್ಲ ಮಾಡಿಲ್ಲ ತಪ್ಪದೇ ನೀವು eKYC ಮಾಡಿಸಿ ಸ್ನೇಹಿತರೆ. ನಾವು eKYC ಮಾಡೋದು ಚೆಕ್ ಮಾಡೋದು ಯಾವ ರೀತಿಯಲ್ಲಿ ಅಂತ ನಾನು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ನೋಡೋಣ. ಫಸ್ಟ್ ಯಾವುದೇ ಒಂದು ಬ್ರೌಸರ್ ತೆಗೀರಿ ಸ್ನೇಹಿತರೆ. ಬ್ರೌಸರ್ ತಗೊಂಡ್ಮೇಲೆ ಇಲ್ಲಿ ಆಹಾರ ಅಂತ ಟೈಪ್ ಮಾಡಿ ಎಂಟ್ರ್ ಹೊಡೀರಿ ಸ್ನೇಹಿತರೆ. ಇಲ್ಲಿ ಈ ಸರ್ವಿಸ್ ಇದೆಯಲ್ಲ ಸ್ನೇಹಿತರೆ, ಇದ್ರ ಮೇಲೆ ಕ್ಲಿಕ್ ಮಾಡಿ ಸ್ನೇಹಿತರೆ. ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ನಮಗೆ ಒಂದು ಆಹಾರದ ಇಲಾಖೆಯ ಒಂದು ವೆಬ್ಸೈಟ್ ಪೋರ್ಟಲ್ ಓಪನ್ ಆಗುತ್ತೆ ಸ್ನೇಹಿತರೆ. ಇಲ್ಲಿ ನಮಗೆ ಸ್ನೇಹಿತರೆ ಈ ಸ್ಟೇಷನಲ್ಲಿ ಅಮೆಂಡ್ಮೆಂಟ್ ರಿಕ್ವೆಸ್ಟ್ ಸ್ಟೇಟಸ್ ಅಂತ ಇದೆಯಲ್ಲ ಸ್ನೇಹಿತರೆ, ಇದರ ಮೇಲೆ ಕ್ಲಿಕ್ ಮಾಡಿ ಸ್ನೇಹಿತರೆ. ಇದರಲ್ಲಿ ಕ್ಲಿಕ್ ಮಾಡಿದಾಗ ಈ ಥರ ನಮ್ಮ ಡಿಸ್ಟಿಕ್ ತೋರಿಸುತ್ತೆ ಸ್ನೇಹಿತರೆ. ನಿಮ್ಮ ಒಂದು ಡಿಸ್ಟಿಕ್ ಯಾವ ಒಂದು ಜಿಲ್ಲೆಯಲ್ಲಿ ಇದೆ ಅದು ಅದರ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಈ ಥರ ಇಲ್ಲಿ ಪಡಿತರ ಚೀಟಿ ವಿವರದ ಮೇಲೆ ಕ್ಲಿಕ್ ಮಾಡಿ ಸ್ನೇಹಿತರೆ. ಇಲ್ಲಿ ವಿತೌಟ್ OTP ಇದೆ ಮತ್ತು OTP ಅಂತಂದು ಇದೆ ಸ್ನೇಹಿತರೆ. ನಾವು ವಿತ್ OTP ತಗೊಳ್ಳೋಣ ಸ್ನೇಹಿತರೆ. ತೆಗೆದ ಮೇಲೆ ಸ್ನೇಹಿತರೆ ಈ ರೀತಿಯಲ್ಲಿ ನಿಮ್ಮ ಒಂದು ರೇಷನ್ ಕಾರ್ಡ್ ನಂಬರ್ ಇಲ್ಲಿ ಹಾಕಬೇಕಾಗುತ್ತೆ ಸ್ನೇಹಿತರೆ. ಹಾಕಿದ ಮೇಲೆ ನೀವು ಗೋ ಅಂದಾಗ ನಿಮ್ಮ ಫೋನಿಗೆ ಒಂದು OTP ಬರುತ್ತೆ ಸ್ನೇಹಿತರೆ. ಇದ್ರ ಮೇಲೆ ಕ್ಲಿಕ್ ಮಾಡೋಣ. ಇಲ್ಲಿ ಯಾರ್ದು ಒಂದು ಅಥೆಂಟಿಕೇಷನ್ ಇದೆ ಅವ್ರ ಮೇಲೆ ಒಂದು ನೀವು ಕ್ಲಿಕ್ ಮಾಡಿ ಸ್ನೇಹಿತರೆ. ಇಲ್ಲಿ ಗೋ ಅನ್ರಿ ಸ್ನೇಹಿತರೆ. ಈ ಥರ ನಿಮ್ಮ ಒಂದು ಮೊಬೈಲ್ಗೆ OTP ಹೋಗಿರುತ್ತೆ ಸ್ನೇಹಿತರೆ. OTPಯನ್ನು ಇಲ್ಲಿ ಹಾಕಬೇಕಾಗುತ್ತೆ ಸ್ನೇಹಿತರೆ. ನಾನು ಹಾಕ್ತಾಯಿದ್ದೀನಿ. ಈ ಥರ OTP ಹಾಕಿಬಿಟ್ಟು ಗೋ ಅಂತ ಹೇಳಿದರೆ ಸ್ನೇಹಿತರೆ, ಇಲ್ಲಿ ನೋಡ್ತಿರ್ಬೇಕು ನಮಗೆ ಈ ಥರ ಓಪನ್ ಆಗುತ್ತೆ ಸ್ನೇಹಿತರೆ. ಇಲ್ಲಿದೆಯಲ್ಲ ಸ್ನೇಹಿತರೆ, eKYC status ಕೊನೆಗಿದೆಯಲ್ಲ, eKYC status SS ಅಂತ ಬರಬೇಕಾಗುತ್ತೆ ಸ್ನೇಹಿತರೆ. ಯಾಕಪ್ಪ ಅಂದರೆ ಇದ್ರ ಯಾವುದೇ ಪೆಂಡಿಂಗ್ ಇತ್ತು ಅಥವಾ ಇದರಲ್ಲಿ ಯಾವುದೇ ಒಂದು ಸ್ಟೇಟಸ್ ತೋರಿಸ್ತಾ ಇದ್ದಿಲ್ಲ ಅಂದರೆ ದಯವಿಟ್ಟು ನೀವು ಈಗಲೇ ಹೋಗಿ ಇದೇ ಕೊನೆಯ ಈ ತಿಂಗಳೇ ಡೇಟ್ ಫಿಕ್ಸ್ ಆಗಿದೆ. ಸೊ ಹಾಗಾಗಿ ಯಾರೆಲ್ಲ ಮಾಡಿಸ್ಕೊಂಡಿಲ್ಲ ತಪ್ಪದೇ ಮಾಡಿಸ್ಕೊಳ್ಳಿ. ಯಾಕಪ್ಪ ಅಂದರೆ 2000 ದುಡ್ಡು ಬರೋದನ್ನು ಕಟ್ಟಾಗುತ್ತೆ, ರೇಷನನ್ನು ಕಟ್ಟಾಗುತ್ತೆ. ಸೊ ಮುಂದಿನ ದಿನಗಳಲ್ಲಿ ತುಂಬ ತೊಂದರೆ ನೀವು ಅನುಭವಿಸ್ಬೇಕಾಗುತ್ತೆ ಸ್ನೇಹಿತರೆ. ಇದರಲ್ಲಿ ಇನ್ನೊಂದು ಆಪ್ಷನ್ಸ್ ಇದೆ. ಅದೇನಪ್ಪ ಅಂದರೆ ನೀವು ಸೇಮ್ ಇದೇ ಆಹಾರಕ್ಕೆ ಹೋಗ್ಬಿಟ್ಟು ಇಲ್ಲಿ ಸ್ಟೇಟಸ್ ಮೇಲೆ ಕ್ಲಿಕ್ ಮಾಡಿದಾಗ, ಇಲ್ಲಿ ಅಮೆಂಡ್ಮೆಂಟ್ ರಿಕ್ವೆಸ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ಸ್ನೇಹಿತರೆ, ನಿಮ್ಮ ಡಿಸ್ಟಿಕನ್ನು ಆಯ್ಕೆ ಮಾಡಿಕೊಳ್ಳಿ. ಆಯ್ಕೆ ಮಾಡಿದಾಗ ನಿಮಗೆ ಒಂದು ವೇಳೆ OTP ಇದ್ದಿಲ್ಲಪ್ಪ ಅಂದರೆ, ನಿಮಗೆ ಫೋನ್ ನಂಬರ್ ಇಲ್ಲ ಅಂದರೆ ವಿತೌಟ್ OTP ಇಂದನೂ ಕೂಡ ನಾವು ಇಲ್ಲಿ ನೋಡ್ಬೋದು ಸ್ನೇಹಿತರೆ. ಅದು ಹೇಗಪ್ಪ ಅಂದರೆ ವಿತೌಟ್ OTP ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಇಲ್ಲಿ ಸುಲಭವಾಗಿ ನಿಮ್ಮ ರೇಷನ್ ಕಾರ್ಡ್ ನಂಬರ್ನು ಹಾಕಬೇಕಾಗುತ್ತೆ. ಹಾಕ್ಬಿಟ್ಟು ಗೋ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನಿಮ್ಮದು ಒಂದು ರೇಷನ್ ಕಾರ್ಡ್ನ ಒಂದು eKYC remaining eKYC done ಅಂತೂ ಬರಬೇಕಾಗುತ್ತೆ ಸ್ನೇಹಿತರೆ. ಇಲ್ಲಿ ಇದರಲ್ಲಿ ನೋಡ್ತಿರ್ಬೋದು ನೀವು, ಈ ಒಂದು ರೇಷನ್ ಕಾರ್ಡ್ನಲ್ಲಿ ಇಲ್ಲಿ eKYC done ಅಂತಿದೆಯಲ್ಲ ಸ್ನೇಹಿತರೆ, ಇಲ್ಲಿ eKYC done ಅಂತ ಬರಬೇಕು. ಇಲ್ಲಿ ರಿಮೈನಿಂಗ್ 0 ಅಂತಿದ್ದರೆ ನಿಮ್ಮದು ಒಂದು ಸಕ್ಸಸ್ಫುಲ್ಲಾಗಿ ಆಗಿದೆ ಅಂತ ಅರ್ಥ ಸ್ನೇಹಿತರೆ. ಸ್ನೇಹಿತರೆ, ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ ಸ್ನೇಹಿತರೆ. ಸ್ನೇಹಿತರೆ, ಇದು ನನ್ನ ಒಂದು ಸಣ್ಣ ಚಾನಲ್, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಈ ಮಾಹಿತಿ ಯಾರಿಗೂ ಗೊತ್ತಿಲ್ಲ ಅವ್ರಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಇನ್ನು ಮುಂದಿನ ದಿನಗಳಲ್ಲಿ ಇನ್ನು ಒಳ್ಳೊಳ್ಳೆ ವೀಡಿಯೋಗಳನ್ನು ತರ್ತೀನಿ ಅಂತ ಹೇಳ್ತಾ ಈ ವಿಡಿಯೋಗೆ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಮಸ್ಕಾರ.